I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after it. I got facts over facts over tracks, this and that. Spitting slow, spitting fast. I could roast, I could gas. Think I'm okay at last, but I don't know if that can.
ನೀಡಿದ್ದಾರೆ.
ವೈಫಲ್ಯತೆಯನ್ನು ನೀಗಿಸಲಿ ಏನೇನು ಬೇಕು ಎಲ್ಲವನ್ನೂ ಸಹಾಯ ಮಾಡಿಸೋಣ ಅನ್ನುವಂಥ ಮಾತನ್ನು ಸಹಿತ ಹೇಳಿ, ದುರ್ದೈವ ನನಗೆ ನಿನ್ನಂತೂ ಕಣ್ಣೀರು ಹಾಕಿದ, ಮಹಾದೇವ ಕಣ್ಣೀರು ಹಾಕಿದ್ರೆ ನಮಗೂ ಕಣ್ಣಿಗೆ ನೀರು ಬಂದಿದ್ದು. ಯಾಕಂದ್ರೆ ಮಗು ನೋಡಿದಾಗ ಜೀವ ಕಸ್ ಅಂತ ನಮಗೆ ಒಂದು ಕಾಲ ಎಡಕಿನ ಕಾಲ ತೊಡೆಯಿಂದ ಕೇವಲ 6 ಇಂಚ್ ಕೆಳಗೆ ಕಟ್ ಮಾಡಿಬಿಟ್ಟಿದ್ದಾರೆ. 7 ವರ್ಷದ ಮಗು, 2ನೇ ಕ್ಲಾಸ್ ಓದುವಂಥದ್ದು, ಅದು ಒಂದು ಕಾಲು ಕಟ್ ಮಾಡ್ತಾರೆ. ನನ್ನ ಅಂದಾಜು ಇವತ್ತು ನಾಳೆ ಕಟ್ ಆಗ್ಬೋದು. ಈ ಸ್ಥಿತಿಯೊಳಗೆ ಮಗು ಇದೆ, ಅನ್ಕಾನ್ಶಿಯಸ್ ಇತ್ತು. ಆ ಮಗುವಿನ ಅಜ್ಜಿ ಅಳುವುದನ್ನು ನೋಡಿದ್ರೆ ನಮಗೆ ಯಾರಿಗೆ ಅಲ್ಲಿ ನಿಂತ್ಕೊಳ್ಳೋಕ್ಕಾಗಲಿಲ್ಲ. ಅದಕ್ಕೆ ಮಾನವೀಯತೆಯ ದೃಷ್ಟಿಯಿಂದ ಅವ್ರು ಏನು ಇವತ್ತು ಕರೆ ಕೊಟ್ಟಿದ್ದಾರೆ, ಅನೇಕ ನಾಯಕರು ತಮ್ಮ ಕೊಡುಗೆಯನ್ನು ತೋರಿಸಿದ್ದಾರೆ. ಇನ್ನೂ ಹೆಚ್ಚಿನ ಲಕ್ಷಾವಧಿ ಖರ್ಚು ಬರ್ತೈತೆ. ಸರ್ಕಾರದಿಂದ ಏನು ಬರಬೇಕು, ಡಿಪಾರ್ಟ್ಮೆಂಟಿಂದ ಏನು ಬರಬೇಕು, ಕಂದಾಯ ಇಲಾಖೆಯಿಂದ ಏನು ಬರಬೇಕು, ಅದನ್ನು ನನ್ನ ಜವಾಬ್ದಾರಿಯ ಜೊತೆಗೆ ನೀವು ಮಾನವೀಯತೆ ದೃಷ್ಟಿಯಿಂದ ಏನೇ ನಿಮ್ಗೆ ಇಷ್ಟ ಕೊಟ್ಟರೆ ಯಾರಿಗೂ ಒತ್ತಾಯ ಮಾಡೋದಿಲ್ಲ. ಸಹಾಯ ಬಡತನದ ಕುಟುಂಬ ನಿಶ್ಚಿತವಾಗಿಯೂ ದವಾಖಾನೆ ಖರ್ಚು ನೀಗಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆಲ್ಲರೂ ಸಹಾಯಕ್ಕೆ ಹೋಗೋಣ, ಇದೊಂದು ಮಾನವೀಯತೆಯನ್ನು ಮೆರೆಯೋಣ ಅನ್ನುವಂಥ ಮಾತನ್ನು ಹೇಳಿ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.